ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಶಿಶು ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿ ಪತ್ರ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅನಧಿಕೃತ ಹುದ್ದೆಗಳನ್ನು ಸೃಷ್ಟಿ ಮಾಡುತ್ತಿರುವ ಶ್ರೀನಿವಾಸಪುರ ತಾಲೂಕು ಶಿಶು ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಶಿಥಿಲಗೊಂಡಿರುವ ಅಂಗನವಾಡಿ ಕೇಂದ್ರಗಳ ದುರಸ್ತಿಗೆ ಅನುದಾನ ಬಿಡುಗಡೆ ಮಾಡಿ, ತಿನ್ನುವ ಆಹಾರ ಪದಾರ್ಥಗಳು ಕಾಳಸಂತೆಯಲ್ಲಿ ಮಾರಾಟವಾಗುವಂತೆ ಮಾರಾಟವಾಗುತ್ತಿರುವ ದಂಧೆಯ ನಿಯಂತ್ರಣಕ್ಕೆ ವಿಶೇಷ ತಂಡ ರಚಿಸಬೇಕೆಂದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಶಿಶು ಅಭಿವೃದ್ಧಿ ಅಧಿಕಾರಿ ಕಚೇರಿಯ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾದ ಕೆ ನಾರಾಯಣಗೌಡ ಅಧ್ಯಕ್ಷತೆಯಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿದರು.
ಎಲ್ಲರೂ ಉಪನಿರ್ದೇಶಕರೇ, ಓಕೆನಾ? ಒಂದು ಸಾರಿ ಊರಿನವರು ಅಬ್ಜೆಕ್ಷನ್ ಕೊಟ್ಟ ಮೇಲೆ ಊರಲ್ಲಿ ಮಹಜರ್ ಮಾಡಿ ಹೇಳಿಕೆ ತಗೊಳ್ಳಿ. ಹೇಳಿಕೆ ತಗೊಂಡ್ಮೇಲೆ ಹಿರಿಯ ಅಧಿಕಾರಿಗಳು ಕೊಡಿ. ಹಿರಿಯ ಅಧಿಕಾರಿಗಳು ಬಂದ್ಮೇಲೆ ಅದ್ರಲ್ಲಿ ಕೂತ್ಕೊಂಡು ಊರಲ್ಲಿ ಏನಿದೆ ಆಗಲ್ಲ, ಆಗಕತ್ತಿದ್ರೆ ಮಾಡ್ಕೊಡಿ, ಆಗಲ್ಲ ಅಂತ ಹೋಲ್ಡ್ ಮಾಡಿ ಬೇರೆ ವರ್ಕ್ ಕೊಡಿ. ಅವ್ರ ಊರಲ್ಲೇ ಬೇಡ. ಬಟ್ ಅದನ್ನ ನೀವು ನೇಮಕ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ನಿಮ್ಮ ತಲೆ ಮೇಲೆ ಹಾಕೊಂಡು ಹೋಗ್ಬೇಡ. ನಾಳೆ ಬೆಳಗ್ಗೆ ಏನಾನ ಅವ್ರ ನೇಮಕ ಆಯ್ತಾಯ್ತು, ತಿರುಗಿ ಏನಾನ ಗಲಾಟೆ ಊರಲ್ಲಾಯ್ತು, ಅದಕ್ಕೆ ಯಾರು ಜವಾಬ್ದಾರಿ? ನೀವು ಜವಾಬ್ದಾರಿ ಇರ್ತೀರಾ? ನಾಳೆ ಬೆಳಗ್ಗೆ ಅವ್ರು ಕೋರ್ಟ್ ಹಾಕಿದ್ರೆ ಅಂತ ಇಟ್ಕೊಳ್ಳಿ. ಕೋರ್ಟಲ್ಲಿ ಏನ್ರಿ ಮಾಡಿದ್ರಿ ಅಂತೇಳಿ ನಿಮ್ಮ ಕೆಲಸ ಹೋದಾಗ ಯಾರೂ ಬರಲ್ಲ, ನಾನು ಬರಲ್ಲ. ಈಗ ಇರೋ ಅಂಗನವಾಡಿ ಕೇಂದ್ರಗಳೇ ಸಾಕು, ಹೊಸ ಕೇಂದ್ರಗಳು ಮಾಡ್ತಾರೆ. ಅಲ್ಲಲ್ಲ, ಮಾಡ್ತಾರೆ. ಇವಾಗ ಶ್ರೀನಿವಾಸಪುರದಲ್ಲಿ ಇರೋ
ಶ್ರೀನಿವಾಸಪುರ ತಾಲೂಕಿನ ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನಾಧಿಕಾರಿ ಕಚೇರಿ ಮುಂದೆ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಇವರು ಹಿಟ್ಲರ್ ಆಡಳಿತವನ್ನು ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಏನು ಸರ್ಕಾರದಿಂದ ಆಹಾರ ಧಾನ್ಯಗಳು ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ ಏನು ವಿತರಣೆ ಮಾಡ್ತಾ ಇದ್ದಾರೆ, ಅದು ಕಾಳ ಸಂತೆಯಂತೆ ಎಲ್ಲ ಮಾರಾಟವಾಗುವಂಥ ಸನ್ನಿವೇಶ ಎದುರಾಗ್ತಾ ಇದೆ. ಇವತ್ತು ಅಂಗನವಾಡಿ ಸಹಾಯಕಿ ಕಾರ್ಯಕರ್ತರು ಕೂಡ ಇವತ್ತು ಬರುವಾಗ ಮಕ್ಕಳ ಥರ ಒಂದು ಚಿಕ್ಕ ಬ್ಯಾಗ್ ಎತ್ಕೊಂಬರ್ತಾರೆ. ಹೋಗ್ಬೇಕಾದ್ರೆ ಮಕ್ಕಳು ಬಟ್ ಬುಕ್ಗಳು ಏನು ತಗೊಂಬರ್ತಾರೆ, ಆ ರೀತಿಯಲ್ಲಿ ಹೋಗುವಾಗ ಬ್ಯಾಗನ್ನು ತುಂಬಿಸ್ಕೊಂಡು ಯೋಜನಾಧಿಕಾರಿಗಳು ತನಿಖೆ ಮಾಡೋದರಲ್ಲಿ ವಿಫಲರಾಗಿದ್ದಾರೆ. ಅದರ ಜೊತೆಯಲ್ಲಿ ಅಕ್ರಮ ನೇಮಕಾತಿ, ಇವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ನೇಮಕಾತಿ ಮಾಡುವುದರಲ್ಲಿ 12ನೇ ತರಗತಿ ಪಾಸಾಗಿರ್ಬೇಕಂತ ಒಂದು ತಾಲೂಕಿನಲ್ಲಿ ಯೋಜನಾಧಿಕಾರಿಗಳು ಆದೇಶವನ್ನು ಹೊರಡಿಸ್ತಾರೆ. ಆದರೆ ಯಾವುದೇ ಮಾನದಂಡ ಇಲ್ಲದೆ ಇವತ್ತು SSLC ಆಗಿರ್ತಕ್ಕಂತಹ ಸಹಾಯಕಿಯರನ್ನು ಮೇಲ್ದರ್ಜೆಗೆ ಭರ್ತಿಯನ್ನು ಮಾಡುವುದರಂಥ ಒಂದು ಅವರು ಸ್ವಯಂ ಉದ್ದೇಶದಿಂದ ಇಲ್ಲ, ಇವು ಗ್ರಾಮಗಳಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಇವತ್ತು ಹಣದ ಆಮಿಷದಿಂದ ಮಾಡ್ತಾ ಇದ್ದಾರೆ. ಊರು ಗ್ರಾಮಗಳಲ್ಲಿ ಇವತ್ತು ನಮ್ಮ ಗ್ರಾಮದಲ್ಲೇ ಕೂಡ ಅಲ್ದಾಡ್ತಾ ಇದೆ. ನಾವು ಯಾರು ಏನೇ ಸರ್ಕಸ್ ಮಾಡಿದರೂ ಕೂಡ ಇವತ್ತು ನಮ್ಮನ್ನು ಯಾವುದೇ ರೀತಿ ನಮ್ಮನ್ನು ತಡೆಯೋಕ್ಕಾಗಲಿಲ್ಲ. ನಾವು ಯಾವುದೋ ಒಂದು ರೂಪದಲ್ಲಿ ಮಾಡ್ಕೊಂಬಂದಿದ್ದೇವೆ ಅಂತ ಅವರು ಹಿಟ್ಲರ್ ಧೋರಣೆಯಿಂದ ಇವತ್ತು ಆ ನೇಮಕಾತಿಯನ್ನು ಮಾಡಿದ್ದಾರೆ. ಅದರ ವಿರುದ್ಧವಾಗಿ ನಾವು ಹಣ ಕೊಟ್ಟು ಮಾಡಿಸ್ಕೊಂಬಂದಿದ್ದೀವಿ ಅಂತ ತೇಲಾಡ್ತಾ ಇದೆ ಗ್ರಾಮಗಳಲ್ಲಿ. ಇವತ್ತು ಯೋಜನಾಧಿಕಾರಿಗಳು ಸಂಪೂರ್ಣವಾಗಿ ಈ ನೇಮಕಾತಿಯಲ್ಲಿ ಅಕ್ರಮ ಎಸಗಿದ್ದಾರೆ. ಆದ್ದರಿಂದ ಇವತ್ತು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ, ಮಾಡಿಕೊಂಡಿದ್ದೇವೆ. ಇದರ ಬಗ್ಗೆ ಸಂಪೂರ್ಣವಾಗಿ ಜಿಲ್ಲಾಡಳಿತ ಇದರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಿ ಇದರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಾವು ಒತ್ತಾಯಿಸ್ತಾ ಇದ್ದೇವೆ.